ಯಾರು ಅತ್ಯ ದಯವಿ ದಯವಿ ಯಾರು ಕೂಡ ಇಲ್ಲ ಶ್ರೇಚ ಸೂಚನೆ ಇಡೀ ನಿಯಮಾವಳಿ ಪ್ರಕಾರ ಕೃಷಿ ಮಾಡಬೇಕು ಅಮೃತ ಅದೇ ರೀತಿ ಹೋಗ್ಬಿಡಿ ಅದೇ ರೀತಿ ಅಲ್ಲೇ ಅಲ್ಲಿ ಅಲ್ಲಿ ನಿಯಮಾವಳಿ ಪ್ರಕಾರ ಅಲ್ಲೇ ದೇ ರೀತಿ ಕೃಷಿ ಮಾಡ್ತಾರೆ ಇಲ್ಲಿ ಕೃಷಿ ಒಟ್ಟು ರೀತಿ ನಿಯಮಾವಳಿ ಇದೆ ಅಮೃತ ಅವರಿಗೆ ತಿಳಿಕೊಳ್ಳಿ ಇಡೀ ನಿಯಮಾವಳಿ ಪ್ರಕಾರ ಪುಷ್ಟಿ ಮಾಡಬೇಕು ಅವರು ಇಡೀ ನಿಯಮಾವಳಿ ಏನಿದೆ ಅದೇ ರೀತಿ ಪುಷ್ಠಿ ಮಾಡಬೇಕು ಅಂತ ಅವರು ತಿಳಿಸಿ ಯಾರು ಕೂಡ ಅಧಿಕೋಗಿ ಅವರು ಅವರಿಗೆ ಸೂಚನೆ ಕೊಡ್ತಾರೆ அட்ட அவங்க ಮುಗ ಯಾರು ಅಕಾಡೆಮಿ ದಿನ ಏನೇ ಈ ಖುಷಿಯಲ್ಲಿ ಮುಗಿಸ್ತಾ ಎಲ್ಲ ಒಂದೇ ಕೆಲಸ ಪೊಲೀಸರು ಯಾರು ಅಕಾಡೆಮಿ ನೋಡಬೇಡಿ